ಡಿಜೆಗೆ ಅನುಮತಿ ನೀಡುವಂತೆ ಆಗ್ರಹಿಸಿ ಸಚಿವರ ಮನೆ ಮುಂದೆ ಡಿಜೆ ಮಾಲೀಕರು ಜಮಾಯಿಸಿದ ಘಟನೆ davanagere ನಡೆದಿದೆ. ನಗರದ ಎಂಸಿಸಿ ಬಿ ಬ್ಲಾಕ್ನಲ್ಲಿರುವ ಜಿಲ್ಲಾ ಉಸ್ತುವಾರಿ ಸಚಿವ SSMallikarjun ಮನೆ ಮುಂದೆ ಡಿಜೆ ಮಾಲೀಕರು ಜಮಾಯಿಸಿದ್ರು. ಜಿಲ್ಲಾಧಿಕಾರಿಗಳು ಜಿಲ್ಲೆಯಲ್ಲಿ ಡಿಜೆ ಬಳಕೆ ನಿಷೇಧ ಮಾಡಿದ್ದು, ಇದರಿಂದಾಗಿ ಸಾಲ ಸೋಲ ಮಾಡಿ ಲಕ್ಷಗಟ್ಟಲೆ ಬಂಡವಾಳ ಹಾಕಿದ್ದ ಡಿಜೆ ಮಾಲೀಕರಿಗೆ ಸಂಕಷ್ಟ ಎದುರಾಗಿದೆ. ಈ ಹಿನ್ನೆಲೆಯಲ್ಲಿ ಸಚಿವರ ಮನೆ ಮುಂದೆ ಜಮಾಯಿಸಿದ್ದ ಡಿಜೆ ಮಾಲೀಕರು ಡಿಜೆಗೆ ಅನುಮತಿ ಕೊಡಿಸುವಂತೆ ಮನವಿ ಮಾಡಿದರು. ಈಗಾಗಲೇ ಕೆಲ ಜಿಲ್ಲೆಗಳಲ್ಲಿ ಡಿಜೆಗೆ ಅನುಮತಿ ನೀಡಿದ್ದು, ನಮ್ಮ ಜಿಲ್ಲೆಗೆ ಅನುಮತಿ ಕೊಡದೆ ನಮ್ಮ ಹೊಟ್ಟೆ ಮೇಲೆ ಹೊಡೆಯುತ್ತಿದ್ದು, ಡಿಜೆ ಬ್ಯಾನ್ ಮಾಡಿದರೆ ಇಡೀ ರಾಜ್ಯದಲ್ಲೇ ಡಿಜೆ ಬ್ಯಾನ್ ಮಾಡಬೇಕೆಂದು ಆಗ್ರಹಿಸಿದರು.
ಸರ್, DJ permission ಇಲ್ಲಿ ಬಂದಿರತಕ್ಕಂತಹ davanagere ಜಿಲ್ಲಾ ಪೂರಾ ಕಮಿಟಿ ಮತ್ತು ಪೂರಾ DJ ಓನರ್ಸ್ಗಳೇ ಬಂದಿರೋದು. DJ permission ಕೇಳ್ತಾನೇ ಇದ್ದೀವಿ. ಸರ್ಕಾರದಿಂದ ನೋಡಿದ್ರೆ ಆದೇಶ ಬಂದುಬಿಟ್ಟೈತಿ ಕೋರ್ಟಿಂದ ಅಂತ ಹೇಳ್ತಾ ಇದ್ದಾರೆ. ಕೋರ್ಟಿಂದ ಆದೇಶ ಬಂದಿದೆ, ನಾವು ಒಪ್ಕೊಳ್ತೀವಿ. ಕೋರ್ಟಿಂದ ನಾವೇನು ಯಾರಿಗೂ ದೊಡ್ಡದಲ್ಲ. ಕರ್ನಾಟಕದಲ್ಲಿ ಒಂದೇ ಕೋರ್ಟ್ ಇರೋದು, ಹೈಕೋರ್ಟ್ ಅಂದ ಅಲ್ಲಿಂದ ಬರೋ ಇನ್ಫಾರ್ಮೇಷನ್ ಒಂದೇ ಆಗಿರಬೇಕು. ಹುಬ್ಳಿಯಲ್ಲಿ ಕೊಟ್ಟಿದ್ದಾರೆ,
ವಿಜಯನಗರ ಕೊಟ್ಟಾರೆ, ಬಿಜಾಪುರ ಎಲ್ಲ, ಬೆಳಗಾವಿ ಕೊಟ್ಟಿದ್ದಾರೆ
ವಿಜಯನಗರ ಕೊಟ್ಟಿದ್ದಾರೆ, ಧಾರವಾಡ ಕೊಟ್ಟಿದ್ದಾರೆ, ಬಿಜಾಪುರ ಕೊಟ್ಟಿದ್ದಾರೆ, ಎಲ್ಲ ಕಡೆ ಕೊಟ್ಟು ನಮ್ಮ davanagere ಡಿಸ್ಟಿಕಲ್ಲಿ ಈ ಥರ ತೊಂದರೆ ಆಗ್ತೈತಿ. ಸರ್ ಹತ್ರ ನಾವು ಕೇಳ್ತಾ ಇದ್ದೀವಿ, ಮಲ್ಲಣ್ಣರ ಕಡೆಗೆ ಪರ್ಮಿಷನ್ ಕೊಡ್ಸಿದ್ರೆ ಎಷ್ಟೋ ಕುಟುಂಬಗಳು ಬದುಕೊಂತವೆ. ಬಂದು ಬಂದು ಕೇಳ್ತಾ ಇದ್ದೀವಿ, ಅಣ್ಣವ್ರು ಸ್ವಲ್ಪ ಮನ್ಸು ಮಾಡಿದ್ರೆ ಏನಾದರೂ ಮಾಡಬೇಕು ನೋಡಬೇಕು ಅಂತ ಹೇಳಿದ್ರೆ ಎಲ್ಲರೂ ಸಾಲ ಸೂಲ ಮಾಡಿ ಒಬ್ಬೊಬ್ಬರು 20 20 15 20 ಲಕ್ಷ 30 ಲಕ್ಷ ಸಾಲ ಮಾಡಿ ಮನೆ ಹೊಲ ಸಮೇತ ಅಡ ಇಟ್ಟು ಹೊಲ ಮಾರಿದ್ದಾರೆ, ಬಂಗಾರ ಅಡ ಇಟ್ಟಿದ್ದಾರೆ. ಏನಾದರೂ ಮಾಡಿ ಒಂಚೂರು ಅನುವು ಮಾಡಿಕೊಟ್ರೆ ಎಲ್ಲ ಕುಟುಂಬಗಳು ಬೀದಿಗೆ ಬರೋದನ್ನು ತಪ್ಪಿ ಅವ್ರು ಏನಾದರೂ ದುಣಿ ಮುಂದೆ ಮಾಡ್ಕೊಂಡು ಹೋಗ್ತಾರೆ. ದಯವಿಟ್ಟು ನಾವು ಯಾವುದೂ ರಾಜಕೀಯ ಅವು ಇವು ನಮ್ಮದ್ರಲ್ಲಿ ಏನೂ ಇಲ್ಲ. ಶಾಮ್ಯಾನ ಬಾಂಧವರು ಅಂದರೆ ಶಾಮ್ಯಾನ ಬಂಧು ಬಳಗದವರು ಅಷ್ಟೇ. ನಮ್ಮ ಬಂಧು ಬಳಗ ಬೆಳ್ಕೊಂಡು ಅವ್ರ ಫ್ಯಾಮಿಲಿ ಬದುಕಿಸ್ಬೇಕಂತ ಇದ್ದೀವಿ. ಒಬ್ಬ DJ owner ಎಲ್ಲರೂ ತಿಳ್ಕೊಂಡ್ರೆ ಒಬ್ಬ DJ owner ಒಬ್ಬನೇ ಬದುಕ್ತಾನೆ ಅಂತ. ಒಂದು ಡಿಜೆಯಿಂದ DJ lightings ಎಲ್ಲ ಸೇರ್ಕೊಂಡ್ರೆ ಒಂದು ಡಿಜೆಯಿಂದ ಕಮ್ಮಿ ಅಂದ್ರೂ 10 ಕುಟುಂಬ ಅನ್ನೋದ್ರು ಬದುಕ್ತದವೆ. ದಯವಿಟ್ಟು ನಾವೇನು ಹೇಳ್ತಾ ಇಲ್ಲ, ನಮಗೆ ದಯವಿಟ್ಟು ಈಗ 2 ದಿನ ಆಗಿದೆ, ಇವತ್ತು ಸಾಯಂಕಾಲದಲ್ಲಿ ಏನಾದರೂ ಮಾಡಿ ಅನುವು ಮಾಡಿಕೊಟ್ರೆ ಎಷ್ಟೋ ಸೌಂಡ್ ಸಿಸ್ಟಮ್ನವರು ಬದುಕೊಂತೀವಿ. ಜೀವನ ಅಂತೂ ಪಾಪ ಎಲ್ಲ ಸಾಲ ಮಾಡಿಕೊಂಡು ಲಾಸ್ಟಿಗೆ ಈ ಗಣೇಶನ ಹಬ್ಬ ಮುಗಿಯೋದ್ರೊಳಗೆ ದೇವರಾಣೆಗೂ ಎಂತೆಂಥ ಬಡವರು ಸಾಲ ಮಾಡ್ಕೊಂಡು ಸೌಂಡ್ ಮಾಡಿದ್ದಾರೆ, ದೇವರಾಣೆ ಯಾರಾದರೂ ವಿಷ ಕುಡ್ದು ಸತ್ಯ ಸಾಯ್ತಾರೆ. ದಯವಿಟ್ಟು ನಮಗೆ ಏನಾದರೂ ಮಾಡಿ ಸೌಂಡ್ ಸಿಸ್ಟಮ್ನ ಅನುವು ಮಾಡಿಕೊಡಿ ಅಂತ ದಯವಿಟ್ಟು ನಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀವಿ ನಿಮ್ಮ ಹತ್ರ.
ಸರ್. davanagere DJಲಿ ಪರ್ಮಿಷನ್ ಕೊಟ್ಟಿಲ್ಲ. ಈಗ ಎಲ್ಲ ಜಿಲ್ಲೆಗಳಲ್ಲೂ ಪರ್ಮಿಷನ್ ಕೊಟ್ಟಿದ್ದಾರೆ ಸರ್. ಈಗ ಎಲ್ಲರೂ ಆರ್ಡ್ರ್ ಮಾಡ್ತಾ ಇದ್ದಾರೆ. ಈಗ ನಮ್ಮ davanagere ನಾವು ಮಾಡ್ತಾ ಇಲ್ಲ. ಈಗ ನಾವು ಸೌಂಡ್ ಸಿಸ್ಟಮ್ಗೆ ತುಂಬ ಬಂಡವಾಳ ಹಾಕ್ಬಿಟ್ಟಿದ್ದೀವಿ, ಅಮೌಂಟು ಸಾಲ ಮಾಡಿ. ಕೆಲವೊಬ್ಬರು ಹೊಲ ಮಾರಿದ್ದಾರೆ, ಕೆಲವೊಬ್ಬರು ಬಂಗಾರ ಎಲ್ಲ ಅಡ ಇಟ್ಟಿದ್ದಾರೆ ಸರ್. ಎಲ್ಲ ಕೆಲವೊಬ್ಬರು 5 ರೂಪಾಯಿ 10 ರೂಪಾಯಿ ಬಡ್ಡಿ ಹಂಗೆ ತಂದು ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟಾರೆ. ಈಗ ಎಲ್ಲ DJ order ಕೊಡ್ತಾರೆ ಅಂತಂದೇಳಿ ಎಲ್ಲ ಬುಕ್ಕಿಂಗ್ ಮಾಡ್ಕೊಂಬಿಟ್ಟಿದ್ದೀವಿ. ಆದರೆ ಇವತ್ತು ನೋಡಿದರೆ DJ order ಕೊಡ್ತಾ ಇಲ್ಲ. ಈಗ ಬೇರೆ ಜಿಲ್ಲೆಗಳಲ್ಲೆಲ್ಲ ಕೊಟ್ಟಿದ್ದಾರೆ, ಈಗ ನಮ್ಮ ಜಿಲ್ಲೆಯಲ್ಲಿ ಕೊಟ್ಟಿಲ್ಲ ಸರ್. ಅದೇ ಪ್ರಾಬ್ಲಮ್ ಆಗ್ತಾ ಇರೋದು ಸರ್. DC ಅವ್ರು ಕೇಳಿದರೆ ಇನ್ನೂ ಪರ್ಮಿಷನ್ ಕೊಡ್ತಾ ಇಲ್ಲ, ಅವರೇ ಕೊಡ್ತಾ ಇಲ್ಲ, ಇನ್ನು ಪರ್ಮಿಷನ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್. ಅದೇ ಬೇರೆ ಜಿಲ್ಲೆಯವರೆಲ್ಲ ಕೊಟ್ಟಿದ್ದಾರೆ ಸರ್. ಈಗ ಅದೇ ಪ್ರಾಬ್ಲಮ್ ಆಗ್ತಾ ಇರೋದು ಎಲ್ಲ ಕಡೆ. ಈಗ ಇಲ್ಲ ಒಂದೇ ಅಷ್ಟೇ ಅಲ್ಲ ಸರ್, ಎಲ್ಲ ಕಡೆ ಬ್ಯಾನ್ ಮಾಡಲಿ, ಇಲ್ಲೂ ಬ್ಯಾನ್ ಮಾಡಲಿ, ಒಪ್ತೀವಿ. ಈಗ ಎಲ್ಲ ಕಡೆ ಕೊಟ್ಟು ಇಲ್ಲ ಅಷ್ಟೇ ಕೊಡಲಿದ್ರೆ ಸರ್. ಈಗ ಅವರೆಲ್ಲ ಆರ್ಡರ್ ಮಾಡ್ತಾ ಇದ್ದಾರೆ, ನಾವು ಮಾಡ್ತಾ ಇಲ್ಲ davanagere.
ಈಗ ನಮ್ಮದು ಭಾಳ ಕಷ್ಟ ಐತೆ ಸರ್ ಸೌಂಡ್ ಸಿಸ್ಟಮ್ನವ್ರದ್ದು ಜೀವನ ನಡೆಸೋದು. ಗಣಪತಿ ಹಬ್ಬ ಒಂದೇ ತಿಂಗಳು ನಾವು ದುಡಿಬೇಕು, ಅದು ಬಿಟ್ಟರೆ ಮತ್ತೆ ಯಾವಾಗೂ ನಮಗೇನು ಯಾರು ಕರೆದು ಆರ್ಡ್ರ್ ಕೊಡಲ್ಲ. ಈಗೆಲ್ಲ ಗಣೇಶ ಇಟ್ಟಿರೋ ಹುಡುಗ್ರ ಹತ್ರ ಎಲ್ಲ ಅಡ್ವಾನ್ಸ್ ಇಸ್ಕೊಂಬಿಟ್ಟಿವಿ ಸರ್ ನಾವು. 15,000 20,000 ಆರ್ಡ್ರ್ ಹಾಕ್ತೀವಿ ಹಾಕ್ತೀವಿ ಅಂತಂದೇಳಿ ಈಗ ವಾಪಸ್ ಕೇಳ್ತಿದಾರೆ ಅವ್ರು. ಅವ್ರಿಗೆ ಕೊಡೋಕ್ಕೂ ನಮ್ಮ ಹತ್ರ ದುಡ್ಡಿಲ್ಲ. ಈಗ ಅದನ್ನು ಸಹಿತ ಬಂಡವಾಳಕ್ಕೆ ನಾವು ಒಂದು ಲೈಟಿಂಗ್ ಕಮ್ಮಿ ಬಿತ್ತು, ಆ ಲೈಟಿಂಗ್ ತೊಗೊಂಬರ್ತೀವಿ. ಸ್ಮೋಕ್ ಮಿಷಿನ್ ಇಲ್ಲ ಅಂದರೆ ಸ್ಮೋಕ್ ಮಿಷಿನ್ ತೊಗೊಂಬರ್ತೀವಿ. ಈಗ ಏನು ಮಾಡೋಣ ಸರ್ ನಾವು? ಎಲ್ಲ ಹಾಕ್ಬಿಟ್ಟಿವಿ. ಅದು ಮಾರಕ್ಕೆ ಹೋದ್ರು DJ ಯಾರೂ ತಗೊಳಲ್ಲ. ಯಾಕಲೇ ಎಲ್ಲರಿಗೂ ಗೊತ್ತಾಗ್ಬಿಡತ್ತೆ DJ ban ಆಗೈತೆ ಬ್ಯಾನ್ ಆಗೈತೆ ಅಂತಂದೇಳಿ. ಯಾರು ತಗೊಂತಾರೆ ಸರ್? ಈಗ ನಮಗೆ ಏನಾದರೂ ಮಾಡಿ ನಮ್ಮ ಕಷ್ಟ ಅರ್ಥ ಮಾಡ್ಕೊಂಡು ಪರ್ಮಿಷನ್ ಕೊಡ್ಬೇಕು ಸರ್ ಅಷ್ಟೇ.